ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಹಾಗೆ ಎಲ್ರಿಗೂ ನನ್ನ ಕತೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಮುಂದುವರೆದ ಸಂಚಿಕೆ. ಮಾರನೇ ದಿನ ಕಿರಣ ಚಿನ್ನುಳನ್ನು ಕರೆ ತಾನೇ ಕರೆದುಕೊಂಡು ಸೋಲೂರಿಗೆ ಬಂದಿದ್ದನು. ಇಷ್ಟು ದಿನದ ಮೇಲೆ ತವರ ಮನೆಗೆ ಬಂದವಳಿಗೆ ಹೇಳತೀರದ ಆನಂದವಾಗಿತ್ತು. ಮಗಳು ಅಳಿಯ ಬಂದದ್ದು ಧರ್ಮೇಗೌಡರಿಗೆ ಮತ್ತು ಅನ್ನಪೂರ್ಣ ಅವರಿಗೆ ತುಂಬ ಸಂತೋಷವಾಗಿತ್ತು. ಅಮ್ಮ, ತುಂಬ ತಲೆನೋವು, ಕಾಫಿ ಮಾಡಿಕೊಡು ಎಂದಳು. ಯಾಕೆ ಮಗಳೇ, ಏನಾಯಿತು ಎಂದು ಪ್ರೀತಿಯಿಂದ ಮಗಳ ತಲೆ ನೀವಿದರು ಧರ್ಮೇಗೌಡರು. ಅಯ್ಯೋ ಅಂಕಲ್, ಆ ಕಡೆ ಬೆಟ್ಟ ತೆಗೆದು ಈ ಕಡೆ ಹಾಕಿದ್ದಾಳೆ, ತಲೆನೋವು ಬಂದಿದೆ ಎಂದು ನಕ್ಕನು ಕಿರಣ. ನಾನು ಏನು ಕೆಲಸ ಮಾಡಲ್ಲ, ಎಲ್ಲ ನೀವೇ ಮಾಡಿಕೊಳ್ಳುವುದು. ನಾನು ಎತ್ತುವ ಬೆಟ್ಟವನ್ನು ಬಿಡಿಸಿ ಆ ಬೆಟ್ಟವನ್ನು ನೀವೇ ಅಲ್ವಾ ಎತ್ತುವುದು. ಅಮ್ಮ, ನನಗೆ ಕಾಫಿ ಬೇಡ, ಬೆಟ್ಟ ಎತ್ತಿ ಸುಸ್ತಾಗಿದ್ದಾರೆ, ಇವರಿಗೆ ಕೊಡು ಎಂದು ಕೋಪದಲ್ಲಿ ಹೇಳಿ ಅಲ್ಲಿಂದ ಕೋಣೆಗೆ ಹೋಗಿದ್ದಳು. ಚಿನ್ನು, ಕಿರಣ ತಮಾಷೆಗೆ ಹೇಳುತ್ತಿದ್ದಾನೆ, ನೀನ್ಯಾಕೆ ಹಾಗಾಡುತ್ತೀಯ, ಕಾಫಿ ಕುಡಿ ಎಂದು ಅನ್ನಪೂರ್ಣ ಅವರು ಕೂಗಿದ್ದರು. ಅವರ ಮಾತಿಗೆ ಪ್ರತಿಕ್ರಿಯೆ ನೀಡದೆ ಹೋಗಿದ್ದಳು. ಆಂಟಿ ಕೋಪ ಮಾಡಿಕೊಂಡಿದ್ದಾಳೆ, ನಾನೇ ಕಾಫಿ ತೆಗೆದುಕೊಂಡು ಹೋಗ್ತೀನಿ ಕೊಡಿ ಎಂದು ಕಿರಣ ಕೇಳಿದರೆ, ನೀನು ತಗೊಂಡು ಹೋಗುವುದು ಬೇಡ ಕಿರಣ, ನಾನೇ ಕೊಡ್ತೀನಿ ಬಿಡು ಎಂದರು. ಅಳಿಯನ ಜೊತೆ ಮಗಳಿಗೆ ಕಾಫಿ ಕಳಿಸಲು ಮುಜುಗರ ಅವರಿಗೆ. ಅಯ್ಯೋ ಆಂಟಿ, ಪರವಾಗಿಲ್ಲ ಕೊಡಿ, ನಾನೇ ತಗೊಂಡು ಹೋಗ್ತೀನಿ ಎಂದು ಕಾಫಿ ಹಿಡಿದು ಕೋಣೆಗೆ ಬಂದವನಿಗೆ ಆಗಲೇ ಮಲಗಿದ್ದ ಹೆಂಡತಿ ಕಂಡಿದ್ದಳು. ಕಾಫಿಯನ್ನು ಟೇಬಲ್ ಮೇಲಿಟ್ಟು ಅವಳ ಹಣೆಯ ಮೇಲಿದ್ದ ಮುಂಗುರುಳನ್ನು ಸರಿಸಿದವನು ಅವಳ ಹಣೆಗೆ ಚುಂಬಿಸಿದನು. ಕಿರಣನ ಸ್ಪರ್ಶಕ್ಕೆ ಆಗಲೇ ತನ್ನ ಕೋಪವೆಲ್ಲ ಜರ್ರನೆ ಇಳಿದು ಹೋಗಿತ್ತು. ಕಿರಣನಿಗೂ ಗೊತ್ತು ತನ್ನವಳ ಕೋಪಕ್ಕೆ ಆಯಸ್ಸು ಕಡಿಮೆ ಎಂದು ತಿ ಚೆನ್ನಾಗಿ ತಿಳಿದಿದ್ದವನು ಚಿನ್ನು ಕಾಫಿ ಕುಡಿ ಎಂದರೆ ನನಗೆ ಬೇಡ ಎಂದಳು. ಪಾಪ ಆಂಟಿ ಕಷ್ಟಪಟ್ಟು ಮಾಡಿದ್ದಾರೆ, ವೇಸ್ಟ್ ಮಾಡಬಾರದು ಎಂದು ಕಾಫಿಯನ್ನು ತನ್ನ ತುಟಿಯವರೆಗೂ ತಂದವನನ್ನು ನೋಡಿ ಒಡನೆಯೇ ಕಾಫಿ ಕಪ್ ಕಸಿದವಳು ಅವಳೇ ಕುಡಿದಿದ್ದಳು. ಅವಳ ನಡವಳಿಕೆಗೆ ನಕ್ಕವನು, ಚಿನ್ನು ನೀನು ಕೋಪ ಮಾಡಿಕೊಂಡರೆ ತುಂಬ ಸುಂದರವಾಗಿ ಕಾಣುತ್ತೀಯ, ಅದಕ್ಕೆ ನಿನ್ನನ್ನು ನಾನು ರೇಗಿಸುವುದು ಎಂದು ನಡುಬಳಸಿ ಹೇಳಿದರೆ, ನೀವೇನು ಅಂತ ನನಗೆ ಗೊತ್ತು, ನೀವು ಹಾಗೆ ರೇಗಿಸುವುದೇ ಚಂದ ಎಂದು ತಾನೂ ನಕ್ಕಳು. ಚಿನ್ನು, ನಾನು ಊರಿಗೆ ಹೋದರೆ ನನ್ನನ್ನು ಎಷ್ಟು ಮಿಸ್ ಮಾಡಿಕೊಳ್ಳುತ್ತೀಯ, ನಿನಗೆ ಬೇಜಾರಾಗಲ್ವಾ ಎಂದರೆ, ನಾನು ಯಾಕೆ ಮಿಸ್ ಮಾಡಿಕೊಳ್ಳಲಿ, ಹಾಗೇನಿಲ್ಲ, ಇಲ್ಲಿ ಅಪ್ಪ ಅಮ್ಮ ಮಹಿ ಎಲ್ಲರೂ ಇರುತ್ತಾರೆ, ನನಗೇನೂ ಬೇಜಾರಾಗುವುದಿಲ್ಲ ಎಂದವಳನ್ನೇ ದುರುಗುಟ್ಟಿ ನೋಡಿದವನು, ಎಂಥ ಹೆಂಡತಿಯೇ ನೀನು, ಗಂಡ ಊರಿಗೆ ಹೋಗ್ತೀನಿ ಅಂದರೂ ನಿನಗೇನು ಅನ್ನಿಸುವುದಿಲ್ಲವೇ ಎಂದರೆ, ಏನು ಅನ್ನಿಸಬೇಕು, ನನಗೆ ಮದುವೆ ಕೆಲಸ ಬೇಕಾದಷ್ಟಿದೆ, ನನಗೇನೂ ಅನ್ನಿಸುವುದಿಲ್ಲ ಎಂದು ನಗು ತಡೆದು ಹೇಳಿದವಳನ್ನು ನೋಡಿ ಬೇಜಾರಾದವನು, ಸರಿ, ನಾನು ಹೊರಡುತ್ತೇನೆ. ಮದುವೆ ನಾಲ್ಕು ದಿನ ಇದೆ ಎನ್ನುವಾಗ ಬರ್ತೀನಿ, ಹುಷಾರು ಎಂದು ಹೇಳಿ ಹೊರಡುವವನನ್ನು ತಡೆದವಳು ಒಡನೆ ಅವನನ್ನು ತಬ್ಬಿ ಲವ್ you, miss you ಎಂದಿದ್ದಳು. ಇಷ್ಟು ಹೇಳುವಷ್ಟರಲ್ಲಿ ಅವಳ ಮನಸ್ಸು ಭಾರವಾಗಿತ್ತು. ಕಿರಣ ಅವಳನ್ನು ಎಷ್ಟು ಪ್ರೀತಿಸುತ್ತಾನೆ ಎಂದು ಚೆನ್ನಾಗಿ ಅರಿತಿದ್ದಾಳೆ. ಹಾಗೆಯೇ ಕಿರಣನೇ ಅವಳ ಉಸಿರಾಗಿದ್ದಾನೆ. ಅಪ್ಪ, ಅಮ್ಮ, ಅಣ್ಣನ ಜೊತೆ ಕಿರಣ ಕೂಡ ಅವಳ ಪ್ರಪಂಚವಾಗಿದ್ದಾನೆ. ಗಂಡನನ್ನು ಬಿಟ್ಟಿರಬೇಕಲ್ಲ ಎಂಬ ಸಂಕಟ ಶುರುವಾಗಿತ್ತು. ಆದರೂ ತವರು ಮನೆಯಲ್ಲಿ ಇರುವುದರಿಂದ ನೆಮ್ಮದಿ ಎನಿಸಿತು. ಲವ್ you two ಚಿನ್ನು ಎಂದು ಅವಳ ಅಧರಗಳನ್ನು ಬಂಧಿಸಿ ಅಲ್ಲಿಂದ ತೆರಳಿದ್ದನು. ಇತ್ತ ಮದುವೆ ಕೆಲಸಗಳು ಭರದಿಂದ ಸಾಗಿದ್ದವು. ಸೂರ್ಯ ಇನ್ನೂ ಬೆಂಗಳೂರಿನಿಂದ ಬರದಿದ್ದರಿಂದ ಚಿನ್ನು, ಮಹಿಯೇ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದರು. ಹುಡುಗಿಯನ್ನು ತನ್ನ ಊರಿಗೆ ಕರೆದುಕೊಂಡು ಬಂದು ಮದುವೆ ಮಾಡಿಕೊಳ್ಳುತ್ತಿರುವುದರಿಂದ ಎಲ್ಲ ಕೆಲಸ ಸೂರ್ಯನ ಮನೆಯವರದ್ದೇ ಆಗಿದ್ದು ಮದುವೆ ಮನೆ ಕೆಲಸ ಹೆಚ್ಚಾಗಿ ಇದ್ದವು. ಕಿರಣ ದಿನಕ್ಕೆ ಹತ್ತು ಸಲ ಕರೆ ಮಾಡಿ ಹೆಂಡತಿಯನ್ನು ವಿಚಾರಿಸುತ್ತಿದ್ದನು. ಸೂರ್ಯ ಇನ್ನೊಂದು ವಾರ ಮದುವೆ ಇದೆ ಎನ್ನುವಾಗ ಊರಿಗೆ ಬಂದಿದ್ದನು. ಅವನು ಕೂಡ ಮದುವೆ ಕೆಲಸದಲ್ಲಿ ಭಾಗಿಯಾಗಿದ್ದನು. ಮದುವೆಗೆ ನಾಲ್ಕು ದಿನ ಇರುವಾಗಲೇ ಕಿರಣ ಕೂಡ ಬಂದಿದ್ದನು. ಇಡೀ ಮನೆಯ ಸಂಭ್ರಮದಿಂದ ಕೂಡಿತ್ತು. ಮಗಳ ಮದುವೆಯಾಗಿ ವರ್ಷ ತುಂಬುವುದರೊಳಗೆ ಮಗನ ಮದುವೆ ಮಾಡುತ್ತಿದ್ದ ಅನ್ನಪೂರ್ಣ ಅವರಿಗೆ ನೆಮ್ಮದಿ ಎನಿಸಿತು. ಮಗನ ಮದುವೆ ಮಾಡಬೇಕು ಎಂಬುದು ಅವರ ಮಹದಾಸೆಯಾಗಿತ್ತು. ಅದು ಈಗ ನೆರವೇರುತ್ತಿದೆ ಎಂದು ಅವರ ಮನಸ್ಸಿಗೆ ನೆಮ್ಮದಿಯಾಗಿತ್ತು. ಚಿನ್ನು, ಚಿನ್ನು, ಇನ್ನೂ ಕೆಲಸ ಇದೆ, ನೀನು ಆಗಲೇ ಮಲಗಿದ್ದೀಯ. ಶಾಸ್ತ್ರಗಳನ್ನು ಮಾಡಲು ಬೇಕಾದ ವಸ್ತುಗಳನ್ನು ಒಂದೆಡೆ ಎತ್ತಿಡಬೇಕು, ದೊಡ್ಡಮ್ಮ ಕರೀತಿದ್ದಾರೆ ಬಾ ಎಂದು ಒಂದೇ ಸಮ ಮಾತನಾಡುತ್ತಿದ್ದನು ಮಹಿ. ಲೋ ಮಹಿ, ಅದೇನು ಒಟ್ರು ಕಪ್ಪೆ ಥರ ವಟ ವಟ ಅಂತೀಯ, ನನಗೆ ತಲೆನೋವಾಗುತ್ತಿದೆ, ಬಾಯಿ ಮುಚ್ಚು ಎಂದರೆ, ನಾನು ಬಾಯಿ ಮುಚ್ಚಿದರೆ ನಿನಗೆ ಕೆಲಸ ಹೇಳಿ ಮಾಡಿಸುವವರು ಯಾರು, ಬಾ ಎಂದು ಅವಳ ಕೈ ಹಿಡಿದು ಎಳೆದನು. ನನಗೆ ಕಾಲು ನೋವು, ನಾನು ಬರಲ್ಲ, ಹೋಗು ನೀನೇ ಮಾಡು ಎಂದವಳನ್ನು ಅನಾಯಾಸವಾಗಿ ತೋಳಿಗೇರಿಸಿಕೊಂಡವನು ಕೆಳಗಿಳಿದು ಬಂದನು. ತೇರು ಬರುತ್ತಿದೆ, ಜಾಗ ಬಿಡಿ ಎಂದು ಒಂದೇ ಸಮ ಕೂಗುತ್ತಿದ್ದನು. ಏನೋ ಬಾಮೈದ, ಏನೋ ಇದು, ಎಲ್ಲೋ ತೇರು ಎಂದು ಕಿರಣ ಕೇಳಿದರೆ, ಭಾವ ನಿಮಗೆ ಕಾಣಿಸುತ್ತಿಲ್ವಾ, ನಾನೇ ತೇರು, ನನ್ನ ಕೈಯಲ್ಲಿರುವವಳೇ ತೇರಿನಲ್ಲಿ ಕುಳಿತಿರುವ ದೇವತೆ ಎಂದರೆ ಅಲ್ಲಿದ್ದವರೆಲ್ಲ ಬಾಯ ಮೇಲೆ ಬೆರಳಿಟ್ಟು ನೋಡಿದರು. ಆದರೆ ಮಹಿಯ ಮಾತಿಗೆ ಅವಳ ಕಣ್ಣು ತುಂಬಿದವು. ಅವರಿಬ್ಬರ ಮಧ್ಯ ಸಹೋದರ ಸಹೋದರಿ ಎನ್ನುವ ಬಾಂಧವ್ಯಕ್ಕಿಂತ ಸ್ನೇಹ ಎಂಬ ಗಟ್ಟಿ ಬಾಂಧವಿದೆ. ತನಗೆ ಒಂದು ಚೂರು ನೋವಾದರೆ ಸಹಿಸದವನು, ತನ್ನೆಲ್ಲ ಮಾತಿಗೂ ಕಿವಿಯಾಗುವವನು, ತನ್ನೆಲ್ಲ ನೋವಿಗೂ ಸ್ಪಂದಿಸುವವನು, ಅಣ್ಣನ ತಮ್ಮನ ಬಂಧುವ ಸ್ನೇಹಿತನ ಎಲ್ಲದಕ್ಕೂ ಮೀರಿದವನು ನನ್ನ ಮಹಿ. ಅವನು ಯಾವಾಗಲೂ ಹೀಗೆ ನಗುತ್ತಿರಬೇಕು ಎಂದುಕೊಂಡವಳಿಗೆ ಕಣ್ಣಿನಿಂದ ನೀರು ಇಳಿದೇ ಬಿಟ್ಟವು. ಅದನ್ನು ನೋಡಿದ ಮಹಿ, ಯಾಕೆ ಅಳುತ್ತಿದ್ದೀಯಾ ಚಿನ್ನು ಎಂದರೆ, ನಿನ್ನಂತಹ ಸ್ನೇಹಿತನು ಇರುವಾಗ ನಾನು ಯಾಕೆ ಅಳಲಿ, ಇದು ಸಂತೋಷಕ್ಕೆ ಬಂದ ಕಣ್ಣೀರು ಎಂದು ಕಣ್ಣೀರನ್ನು ಒರೆಸಿಕೊಂಡಿದ್ದಳು.
ಅವರಿಬ್ಬರ ಸ್ನೇಹವನ್ನು ನೋಡಿ ಕಿರಣ ಕೂಡ ಒಂದು ಕ್ಷಣ ಭಾವುಕವಾದನು. ಅಕ್ಕ, what A surprise! ನೀನು ಮನೆಗೆ ಬಂದಿದ್ದು ಎಷ್ಟು ಖುಷಿಯಾಗುತ್ತಿದೆ ಗೊತ್ತಾ? ಏನು ಮಾಡಲಿ ಪ್ರಕೃತಿ, ನಾನು ಕೂಡ ಈ ಮನೆಗೆ ಕಾಲಿಡಬಾರದು ಎಂದು ಎಷ್ಟೋ ಸಲ ಅಂದುಕೊಳ್ತೀನಿ. ಆದರೆ ಪರಿಸ್ಥಿತಿ ಬರುವ ಹಾಗೆ ಮಾಡುತ್ತದೆ ಎಂದಳು ಬೇಸರದಲ್ಲಿ. ಅದು ಬಿಡು ಅಕ್ಕ, ನಾನೇ ನಿನಗೆ ನನ್ನ ಕೈಯಾರೆ ಕಾಫಿ ಮಾಡಿ ಕೊಡುತ್ತೇನೆ ಎಂದಳು. ಪ್ರಕು, ಅದೆಲ್ಲ ಬೇಡ, ನಾನು ಬೇಗ ಹೊರಡಬೇಕು, ನಿಮ್ಮಪ್ಪನನ್ನು ಕರಿ, ಅವರ ಜೊತೆ ಮಾತನಾಡಿ ಹೋಗುತ್ತೇನೆ ಎಂದಳು. ಇರು, ಕರೀತೀನಿ, ಅದಕ್ಕೂ ಮುಂಚೆ ನೀನು ಕಾಫಿ ಕುಡಿಬೇಕು ಎಂದು ಅವಳನ್ನು ಬಲವಂತ ಮಾಡಿ ಸೋಫಾ ಮೇಲೆ ಕೂರಿಸಿ ಅಡಿಗೆ ಮನೆಗೆ ಹೋದವಳು ತನ್ನಕ್ಕನಿಗೆ ಮೊದಲ ಬಾರಿ ತನ್ನ ಕೈಯಾರೆ ಕಾಫಿ ಮಾಡಿಕೊಟ್ಟಿದ್ದಳು. ಅಕ್ಕ, ಕಾಫಿ ಹೇಗಿದೆ? ಚೆನ್ನಾಗಿದೆಯಾ? ಆದರೂ ನಿನ್ನ ಹಾಗೆ ಮಾಡಿಲ್ಲ ಎಂದಳು. ಇಲ್ಲ ಪ್ರಕು, ಕಾಫಿ ತುಂಬ ಚೆನ್ನಾಗಿದೆ ಎಂದು ಕಾಫಿ ಹೀರುತ್ತಾ ಕುಳಿತಳು. ಅಷ್ಟರಲ್ಲಿ ಪ್ರಕೃತಿ ದಯಾನಂದ್ ಅವರನ್ನು ಕರೆದುಕೊಂಡು ಬಂದಿದ್ದಳು. ಸೂರ್ಯನ ಮೇಲೆ ಕೊಲೆ ಪ್ರಯತ್ನ ಮಾಡಿದ ನಂತರ ಪೊಲೀಸ್ ಠಾಣೆಗೆ ಹೋಗಿ ಬಂದ ದಯಾನಂದ್ ಮೆತ್ತಗಾಗಿದ್ದರು. ಮುಂದೆ ನಿಂತು ನನ್ನ ಮದುವೆ ಮಾಡುವ ಹಕ್ಕಾಗಲಿ ಯೋಗ್ಯತೆಯಾಗಲಿ ನಿನಗಿಲ್ಲ. ನನ್ನಮ್ಮನ ಕೊರಳಿಗೆ ತಾಳಿ ಕಟ್ಟಿ ನನ್ನ ಜನ್ಮಕ್ಕೆ ಕಾರಣವಾಗಿದ್ದೀಯ ಎನ್ನುವ ಒಂದೇ ಕಾರಣಕ್ಕೆ ಇವತ್ತು ಇಲ್ಲಿಗೆ ಬಂದಿದ್ದೀನಿ. ನೀನು ಮದುವೆಗೆ ಬರಲೇಬೇಕು ಎಂದು ಬಲವಂತ ಮಾಡುವುದಿಲ್ಲ. ನೀನು ಬಂದರೂ ಬರದಿದ್ದರೂ ನನಗೇನು ಬೇಜಾರಿಲ್ಲ. ಬರುವುದು ಬಿಡುವುದು ನಿನ್ನಿಷ್ಟ ಎಂದು ಪತ್ರಿಕೆಯನ್ನು ಟೀಪಾಯ್ ಮೇಲಿಟ್ಟವಳು, ಪ್ರಕು, ನೀನು ನನ್ನ ತಂಗಿ, ಮನೆಯವರಿಗೆ ಯಾರೂ ಇನ್ವಿಟೇಷನ್ ಕೊಡುವುದಿಲ್ಲ. ನಮ್ಮಿಬ್ಬರ ತಾಯಿ ಬೇರೆಯಾದರೂ ತಂದೆ ಎಂಬ ಮಹಾನುಭಾವ ಒಬ್ಬನೇ. ನನಗಾಗಿ ನಿನ್ನ ಅಪ್ಪ ಮಾಡಿರುವುದು ಒಂದೇ ಒಳ್ಳೆ ಕೆಲಸ, ಅದೇನೆಂದರೆ ನಿನ್ನಂಥ ಮುದ್ದಾದ ತಂಗಿಯನ್ನು ನನಗೆ ಉಡುಗೊರೆಯಾಗಿ ಕೊಟ್ಟಿರುವುದು. ನನ್ನ ಮದುವೆಗೆ ಇಷ್ಟ ಇದ್ದವರು ಬರ್ತಾರೆ, ಇಲ್ಲದಿರುವವರು ಇರುತ್ತಾರೆ. ಆದರೆ ನೀನು ನಾಳೆ ನನ್ನ ಜೊತೆ ಬರ್ತಿದ್ದೀಯ, ಅಲ್ಲಿಗೆ ಒಂದು ವಾರ ಇರ್ತೀಯ ಅಷ್ಟೆ ಎಂದು ತಂಗಿಗೆ ತಾಕೀತು ಮಾಡಿದಳು. ಅಯ್ಯೋ ಬುದ್ದು ಅಕ್ಕ, ನೀನು ಮದುವೆಗೆ ಕರೆಯದಿದ್ದರೂ ನಾನು ಬರ್ತೀನಿ ಎಂದು ಖುಷಿಯಿಂದ ಹೇಳಿದಳು. ದಯಾನಂದ್ ಮಾತ್ರ ಆಸ್ತಿ ಕೈತಪ್ಪಿ ಹೋಗುತ್ತಿದೆ ಎಂದು ಕುದ್ದು ಹೋಗುತ್ತಿದ್ದರು. ಮಾರನೇ ದಿನ ಗೀತಾ ಮತ್ತು ಅವರ ಗಂಡ ಸಿಂಚನ, ಪ್ರಕೃತಿ ಅವರ ಜೊತೆ ವಿವೇಕ್ ಕೂಡ ಸೂರ್ಯನ ಊರಿಗೆ ಕಾರಿನಲ್ಲಿ ಬಂದು ಇಳಿದಿದ್ದರು. ಮದುವೆಯ ಹುಡುಗಿ ಮದುವೆಗೂ ಮುಂಚೆ ಸೂರ್ಯನ ಮನೆಯಲ್ಲಿ ಇರಬಾರದು ಎಂದು ಅವರನ್ನು ಮಹಿಯ ಮನೆ ಇರಿಸಿದರು. ಸೂರ್ಯನ ಅಪ್ಪ ಅಮ್ಮ ಇಬ್ಬರೂ ಅವರಿಗೆ ಏನು ಕೊರತೆ ಬರದ ಹಾಗೆ ನೋಡಿಕೊಂಡಿದ್ದರು. ಇನ್ನು ಚಿನ್ನು ಚಿಕ್ಕಪ್ಪ ಚಿಕ್ಕಮ್ಮ ಕೂಡ ಅವರನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಚಿನ್ನು ಕೂಡ ಅಲ್ಲಿಗೆ ಪದೇ ಪದೇ ಹೋಗಿ ಏನಾದರೂ ಬೇಕಾ ಎಂದು ಕೇಳುತ್ತಿದ್ದಳು.
ಏನಮ್ಮ ರಶ್ಮಿ, ಕಾಲಿಗೆ ಚಕ್ರ ಕಟ್ಟಿದ್ದೀಯಾ ಹೇಗೆ ಇಷ್ಟೊಂದು ಓಡಾಡುತ್ತಿದ್ದೀಯಲ್ಲ? ಇಲ್ಲಿ ನಿಮ್ಮ ಚಿಕ್ಕಮ್ಮ ನಮ್ಮನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ, ನಮಗೇನೂ ತೊಂದರೆ ಇಲ್ಲ, ನೀನು ಸ್ವಲ್ಪ ನಿಧಾನವಾಗಿ ಓಡಾಡು ಎಂದು ಗೀತಾ ಅವರು ಹೇಳಿದರೆ, ಅಯ್ಯೋ ಆಂಟಿ, ಇರುವವನು ಒಬ್ಬನೇ ಅಣ್ಣ, ಅವನ ಮದುವೆಗೆ ನಾನು ಇಷ್ಟಾದರೂ ಓಡಾಡಬಾರದಾ ಎಂದು ನಕ್ಕಳು. ರಶ್ಮಿ, ನಮ್ಮ ಅಕ್ಕ ಏನೋ ನಿಮ್ಮ ಮನೆಗೆ ಬರಬಾರದು, ಆದರೆ ನಾನು ಬರಬಾರದು ಅಂತ ಏನೂ ಇಲ್ಲ ಎಂದಳು ಬೇಜಾರಿನಲ್ಲಿ. ಪ್ರಕೃತಿಯ ಮಾತು ಕೇಳಿದವಳಿಗೆ ಆಗ ನೆನಪಾಯಿತು ಅವಳನ್ನು ಮನೆಗೆ ಕರೆದಿಲ್ಲ ಎಂದು. ಸಾರಿ ಪ್ರಕೃತಿ, ಗಡಿಬಿಡಿಯಲ್ಲಿ ಮರೆತಿದ್ದೆ ಎಂದವಳು, ಆಂಟಿ, ವಿವೇಕ್ ಅಕ್ಕನನ್ನು ಬಿಟ್ಟು ನೀವು ಮನೆಗೆ ಬನ್ನಿ ಎಂದು ಹೇಳಿದಳು. ಅವಳ ಮಾತಿಗೆ ಏನನ್ನೂ ಮಾತನಾಡದೆ ಮೂವರು ಸೂರ್ಯನ ಮನೆಗೆ ಬಂದರು. ಮನೆಯ ಮುಂದೆ ಹೂದೋಟ, ಮನೆಯ ಒಳಗೆ ಗೋಡೆಯ ಮೇಲೆ ಅಣ್ಣ ತಂಗಿಯ ಚಂದ ಚಂದದ ಫೋಟೋಗಳು. ಚಿಕ್ಕ ಮನೆಯಾದರೂ ತುಂಬ ವಿಶೇಷವಾಗಿತ್ತು. ಮನೆಯನ್ನು ನೋಡಿ ಮೂವರು ಕುಳಿತಿದ್ದಾಗ ಒಂದು ಬಿಳಿ ಬನಿಯನ್ ಹಾಕಿ ಅದಕ್ಕೊಂದು ಶಾರ್ಟ್ಸ್ ಹಾಕಿ ಬರುತ್ತಿದ್ದ ಸೂರ್ಯನ ಅಂಗಸೌಷ್ಠಾಂಗ ಎದ್ದು ಕಾಣುತ್ತಿತ್ತು. ಎದೆಯನ್ನಪ್ಪಿ ಕುಳಿತಿದ್ದ ಬನಿಯನ್ ಅವನಿಗೆ ಒಪ್ಪುವಂತಿತ್ತು. ಸೂರ್ಯನ ಸೌಂದರ್ಯವನ್ನು ನೋಡಿ ಕಳೆದು ಹೋದ ಹೋಗಿದ್ದವಳು ಒಡನೆ ಎಚ್ಚೆತ್ತು, ಇದು ತಪ್ಪು, ಅವರು ನನ್ನ ಭಾವ ಅಷ್ಟೆ ಎಂದು ಮನದ ಮನ ಹೇಳಿತು. ಆದರೂ ಬುದ್ಧಿ ಮ ಅದನ್ನು ಒಪ್ಪದಿದ್ದರೂ ಕಣ್ಣಲ್ಲಿ ನೀರು ತುಂಬಿ ಮಹಿಮನೆಗೆ ಓಡಿ ಬಂದಿದ್ದಳು. ಅಲ್ಲೇ ಕುಳಿತಿದ್ದ ವಿವೇಕಿಗೆ ಅವಳ ಪರಿಸ್ಥಿತಿ ಅರ್ಥವಾಗಿತ್ತು. ಗೀತಾ ಅವರನ್ನು ಖುಷಿಯಿಂದ ಮಾತನಾಡಿಸಿದವನು ವಿವೇಕ್ಗೆ ಒಂದು ಅಪ್ಪುಗೆ ನೀಡಿ ಮಾತನಾಡಿಸಿದನು. ನಿನ್ನ ಸ್ನೇಹಿತನಿಗೆ ಏನಾಯಿತು, ಯಾಕೆ ಹಾಗೆ ಓಡಿದಳು ಎಂದು ಕೇಳಿದನು. ಅವಳು ಹಾಗೆ ಬ್ರೋ, ಏನೋ ಮರೆತು ಬಂದಿದ್ದಾಳೆ, ತರಲು ಹೋಗಿದ್ದಾಳೆ, ಬರ್ತಾಳೆ ಬಿಡಿ ಎಂದು ಬಾಯಿಗೆ ಬಂದ ಸುಳ್ಳು ಹೇಳಿದನು ವಿವೇಕ್. ಅಷ್ಟರಲ್ಲಿ ಕಿರಣ ಕೂಡ ಅಲ್ಲಿಗೆ ಬಂದು ಅವರ ಜೊತೆ ಮಾತಿಗೆ ಸೇರಿಕೊಂಡನು. ಚಿನ್ನು ಹಿಡಿದು ಬಂದ ಕಾಫಿಯನ್ನು ಸವಿದಿದ್ದರು. ಅಕ್ಕ, ಇಲ್ಲಿ ಬಾತ್ರೂಮ್ ಇಲ್ಲ, ಹೇಗೆ ಸ್ನಾನ ಮಾಡುವುದು ಎಂದು ಕೂಗುತ್ತಿದ್ದಳು. ಹೇ ಪ್ರಕು, ಇದು ನಮ್ಮನೆಯಲ್ಲ, ನಿಧಾನವಾಗಿ ಮಾತಾಡು, ಅಲ್ಲೇ ಇಲ್ವಾ ಬಚ್ಚಲ ಮನೆ, ಇಲ್ಲಿ ಎಲ್ಲರೂ ಇಲ್ಲೇ ಸ್ನಾನ ಮಾಡುವುದು ಎಂದು ತೋರಿಸಿದರೆ, ಇಲ್ಲ, ಛೀ ಡರ್ಟಿ ಎಂದು ಮುಖ ಕಿವಿಚಿದಳು. ಹುಟ್ಟಿದಾಗಲೇ ಚಿನ್ನದ ಚಮಚ ಬಾಯಲ್ಲಿ ಇಟ್ಕೊಂಡು ಹುಟ್ಟಿದವಳು ಹಳ್ಳಿಯ ಬಚ್ಚಲ ಮನೆ ನೋಡಿ ಅಸಹ್ಯ ಪಟ್ಟುಕೊಳ್ಳುತ್ತಿದ್ದಳು. ಅತ್ತಿಗೆ, ನಿಮ್ಮ ತಂಗಿಗೆ ಹೇಳಿ, ಬಾತ್ರೂಮ್ ನಮ್ಮ ಹಳ್ಳಿಯಲ್ಲಿ ಹೀಗೆ ಇರುವುದು ಎಂದು. ಇದರಲ್ಲಿ ನೀವು ಸ್ನಾನ ಮಾಡುವುದಾದರೆ ಮಾಡಬಹುದು, ಇಲ್ಲದಿದ್ದರೆ ಎಂದು ಮಾತು ನಿಲ್ಲಿಸಿದನು. ಇಲ್ಲದಿದ್ದರೆ ಏನು, ಪೂರ್ತಿ ಹೇಳು ಎಂದು ಸಿಡುಕಿದಳು ಪ ಪ್ರಕೃತಿ. ಏನಿಲ್ಲ, ಇಲ್ಲದಿದ್ದರೆ ನಿಮ್ಮೂರಿಗೆ ಹೋಗುವವರೆಗೂ ಸ್ನಾನನೇ ಮಾಡಬೇಡಿ, ಹಾಗೇ ಇರಿ ಎಂದು ನಕ್ಕು ಹೇಳಿ ಅಲ್ಲಿಂದ ಸರಿದಿದ್ದನು.
ಅಕ್ಕ, ನಾನು ಬಂದಾಗಿನಿಂದ ನೋಡುತ್ತಿದ್ದೇನೆ, ಎಲ್ಲದಕ್ಕೂ ಬಾಯಿ ಹಾಕ್ತಾನೆ. ಅಷ್ಟೇ ಅಲ್ಲದೆ ನಿನ್ನ ಗಂಡ ಇವನನ್ನು ಮಹಿ ಮಹಿ ಎಂದು ತಲೆ ಮೇಲೆ ಹೊತ್ತು ಮೆರೆಸ್ತಾರೆ ಎಂದು ಕೋಪಗೊಂಡಳು. ಪ್ರಕೃತಿ ಬಂದಾಗಿನಿಂದಲೂ ಹೀಗೆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಅವಳನ್ನು ಕಾಡಿಸಿ ರೇಗಿಸುತ್ತಿದ್ದನು ಮಹಿ. ತಂಗಿಯ ಮಾತಿಗೆ ಹಣೆ ಬಡಿದುಕೊಂಡವಳು, ನಿಧಾನ ಮಾತಾಡೆ, ಯಾರಾದರೂ ಕೇಳಿಸಿಕೊಂಡರೆ ಕಷ್ಟ ಎಂದಳು. ಇಲ್ಲಿ ಸ್ನಾನದ ಮನೆ ಹೀಗೇ ಇರುವುದು. ಅದನ್ನೇ ಎಷ್ಟು ನೀಟಾಗಿ ಇಟ್ಟಿದ್ದಾರೆ ನೋಡು. ನಾವು ಬಂದಾಗಿನಿಂದಲೂ ನಮ್ಮನ್ನು ಎಲ್ಲರೂ ಎಷ್ಟು ಕೇರ್ ಮಾಡುತ್ತಿದ್ದಾರೆ ನೋಡು. ನೀನೇ ಅತಿಯಾಗಿ ಆಡುತ್ತಿದ್ದೀಯ, ಸ್ವಲ್ಪ ಅನುಸರಿಸಿಕೊಂಡು ಹೋಗುವುದನ್ನು ಕಲಿ ಎಂದು ಅಲ್ಲಿಗೆ ಬಂದ ವಿವೇಕ್ ಗದರಿದನು. ಹೋಗೋಲೋ, ನಾನು ಅಡ್ಜಸ್ಟ್ ಮಾಡಿಕೊಳ್ಳುವುದಾ? ಚಾನ್ಸೇ ಇಲ್ಲ ಎಂದಳು. ಹಾಗಾದರೆ ಮಹಿ ಹೇಳಿದ ಹಾಗೆ ಸ್ನಾನ ಮಾಡಬೇಡ, ಹಾಗೆ ಇರು ಎಂದರೆ, ನೋಡಕ್ಕ ಹೇಗೆ ಮಾತಾಡ್ತಾನೆ ಎಂದು ತನ್ನಕ್ಕನಿಗೆ ದೂರು ಹೇಳಿದಳು. ಪ್ರಕು, ವಿವೇಕ್ ಹೇಳುವುದು ಸರಿಯಾಗಿದೆ, ನಿನಗೆ ಸ್ನಾನಕ್ಕೆ ನಾನು ಹೆಲ್ಪ್ ಮಾಡ್ತೀನಿ ಬಾ ಎಂದು ಕರೆದುಕೊಂಡು ಹೋದಳು ಸಿಂಚನ. ಮುಂದುವರಿಯುವುದು. ಧನ್ಯವಾದಗಳು.